ಎಲ್ಲರಿಗೂ ನಮಸ್ಕಾರ. Annapoorneshwari aduge Maneಗೆ ಸ್ವಾಗತ. ಇಲ್ಲಿ ನಾನು ಒಂದು ಲೋಟ ಕಡಲೆಬೇಳೆ ತೊಗೊಂಡಿದ್ದೀನಿ ಆಂಬೋಡೆ ಮಾಡೋಕ್ಕೆ. ಚೆನ್ನ ಬೇಳೆ ಅಂತಾರಲ್ಲ ಅದು. ನೋಡಿ, ಒಂದು ಲೋಟ ಕಡಲೆಬೇಳೆ ತೊಗೊಂಡಿದ್ದೀನಿ. ಇದನ್ನು ತೊಳೆದು ನೆನೆಯೋಕ್ಕಿಡೋಣ. ನಾನಿಲ್ಲಿ ತೊಳೆದು ನೆನೆ ಹಾಕಿದ್ದೀನಿ. ಇದು 2 ಗಂಟೆ ನೆನಿಲಿ. ಕಡಲೆಬೇಳೆ 2 ಗಂಟೆ ನೆನಿಬೇಕು. ಈಗ ಸಾಕು, ನೆಂದಿದ್ದಾವೆ. ನಾನು ರುಬ್ಕೊಳ್ತೀನಿ. ನೋಡಿ, ಇಲ್ಲಿ ನಾನು ರುಬ್ಕೊತಿದ್ದೀನಿ. ಇದನ್ನು ಪೂರ ಸಣ್ಣಕ್ಕೆ ರುಬ್ಬಾರ್ದು ಕಡಲೆಬೇಳೆನ, ಸ್ವಲ್ಪ ತರಿ ತರಿ ಅನ್ನಂಗೆ ರುಬ್ಬಬೇಕು. ಈ ಮುಟ್ಟು ನೋಡಿದರೆ ಕೈಗೆ ನುಚ್ಚು ಟೈಪು ಸಿಗಬೇಕು, ಆ ಥರ ರುಬ್ಬಬೇಕು. ಪೂರ ಸಣ್ಣಕ್ಕೆ ರುಬ್ಬಿದರೆ ಚೆನ್ನಾಗಿ ಬರಲ್ಲ. ನೋಡಿ, ನಾನು ಅಷ್ಟು ರುಬ್ಕೊಂಡೆ. ಇಲ್ಲಿ 1 ಸ್ಪೂನು ಅಜ್ವಾನ ತೊಗೊಂಡಿದ್ದೀನಿ, 1 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಇಲ್ಲಿ ಒಂದು 5-6 ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು, ಸಬ್ಬಾಕ್ಸಿ ಸೊಪ್ಪು ತೊಳೆದು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಚಮಚ ಉಪ್ಪು ತಗೊಂಡಿದ್ದೀನಿ. ಇಲ್ಲಿ ಒಂದು 4 ಸಣ್ಣ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ಸ್ವಲ್ಪ ಕುಟ್ಕೊಳ್ಳೋಣ. ಅಜ್ವಾನ ಜೀರಿಗೆ ತಗೊಂಡಿದ್ನೆಲ್ಲ, ಅದನ್ನು ನಾನು ಸ್ವಲ್ಪ ಕುಟ್ಕೊತೀನಿ. ಸಣ್ಣಕ್ಕೇನು ಕುಟ್ಟೋದೇನು ಬೇಡ, ಸ್ವಲ್ಪ ತರಿ ತರಿ ಅನ್ನಂಗೆ ಕುಟ್ಕೊಳ್ಳೋಣ. ನೋಡಿ, ಇದಾಗಿದೆ. ನೋಡಿ, ನಾವು ಕುಟ್ಕೊಂಡಿದ್ವಿ ಅಲ್ಲ ಅಜ್ವಾನ ಜೀರಿಗೆನ, ಅದನ್ನು 2 ಸ್ಪೂನ್ ಹಾಕ್ಕೊಂತೀನಿ. ಇಲ್ಲಿ ಈರುಳ್ಳಿನ ಒಂದು 4 ಈರುಳ್ಳಿನ ಸಣ್ಣದು ಈರುಳ್ಳಿ 4 ಗಡ್ಡೆನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಇಲ್ಲಿ ಒಂದು 5-6 ಹಸಿಮೆಣ್ಸಿನ್ಕಾಯಿನ ನಾನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಟೇಸ್ಟಿಗೆ ಅಷ್ಟು ಹಾಕ್ಕೋಬೋದು. ಇಲ್ಲಿ ನೋಡಿ, ಕೊತ್ತಂಬರಿ ಸೊಪ್ಪನ್ನು ನಾನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸಿದೆ. ಇಲ್ಲಿ ಸಬ್ಬಾಕ್ಸಿ ಸೊಪ್ಪನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸಿದೆ. ಇಲ್ಲಿ 1 ಸ್ಪೂನ್ ಉಪ್ಪು ಹಾಕ್ಕೊಂಡೆ. ಇದನ್ನ ಕೈಯಿಂದ ಕ್ಲೀನಾಗೆ ಕಾಲ್ಸ್ಕೊಳ್ಳೋಣ. ಈ ಸೊಪ್ಪು ಈರುಳ್ಳಿ ಎಲ್ಲ ಒಂದು ಕಣತನ ಕಾಲ್ಸೋಣ. ಸಾಕಿದು ಕಾಲ್ಸಿದೆ ಆಯಿತು. ನೋಡಿ, ಈಗ ಒಲೆ ಮೇಲೆ ಬಾಣಲೆಗೆ ಎಣ್ಣೆ ಇಟ್ಟಿದ್ದೀನಿ. ನೋಡಿ, ಒಂದು ಪ್ಲೇಟ್ ತಗೊಂಡು ಅದಕ್ಕೆ ಹಿಂದಿನ ಮಕ್ಕಕ್ಕೆ ಎಣ್ಣೆ ಸವರಿ ಅದ್ರ ಮೇಲೆ ಈ ಥರ ಹಿಟ್ಟು ಹಾಕ್ಕೊಂಡು ತಟ್ಟಿ ಹಾಕ್ಕೊಂತಿದ್ದೀನಿ. ನೀವು ಕೈಯಲ್ಲೇ ಹಾಕ್ತೀನಿ ಅನ್ನೋದಾದರೆ ಕೈಯಲ್ಲೇ ಹಾಕ್ಕೋಬೋದು.
ಎಲ್ಲ ಒಂದ್ಸಲಿ ಉಲ್ಟಾ ತಿರುವಾಕನ, ಚೆನ್ನಾಗಿ ಬೇಯ್ತವೆ ತಿರುವಾಕಿದ್ರೆ. ನೋಡಿ ಎಷ್ಟು ಕಲರ್ ಬಂದಿದ್ದಾವೆ, ಚೆನ್ನಾಗೆ ಬೆಂದಿದ್ದಾವೆ. ಸಾಕು, ತಕೊಳ್ಳೋಣ. ನೋಡಿ ಚೆನ್ನಾಗೆ ಬೆಂದಿದ್ದಾವೆ. ಒಂದು ಪ್ಲೇಟಿಗೆ ನಾನು ತಕ್ಕಂತಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಉಳಿದಿತ್ತು, ಅದನ್ನು ನಾನು ಹಾಕ್ಕಂತಿದ್ದೀನಿ. ನೋಡಿ ಇನ್ನೊಂದು ಟೈಮು ನಾನು ಹಾಕ್ಕಂತಿದ್ದೀನಿ. ಈಗ ನಾನು ಕೈಯಲ್ಲೇ ಹಾಕ್ತಾಯಿದ್ದೀನಿ ನೋಡಿ, ಪ್ಲೇಟ್ ತಗೊಂಡಿಲ್ಲ, ಕೈಯಲ್ಲೇ ನೋಡಿ ಆ ಥರ ಮಾಡಿ ನಾಲ್ಕು ಬಳ್ಳಿಯಿಂದ ಪ್ರೆಸ್ ಮಾಡಿ ಹಾಕ್ತಾಯಿದ್ದೀನಿ. ಈ ಥರನೂ ಹಾಕ್ಕೋಬೋದು. ನೋಡಿ ನಾನು ತೋರಿಸ್ತಾಯಿದ್ದೀನಿ, ಈ ಥರ ಮಾಡಿ ಹಾಕ್ಕೋಬೋದು. ಈಗ ಉಲ್ಟಾ ಹಾಕೋಣ. ಸಾಕು, ಬೆಂದಿದ್ದಾವೆ, ತೆಗಿಯೋಣ. ಈಗ ಮಳೆಗಾಲದಲ್ಲಿ ಈ ಥರ ಬಿಸಿವು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಬೇಸಿಗೆಗಿಂತ ಚಳಿಗಾಲದಲ್ಲಿ ಸ್ನ್ಯಾಕ್ಸ್ ಅಂದರೆ ತುಂಬ ಇಷ್ಟಪಡ್ತಾರೆ ಸಾಯಂಕಾಲ ಟೈಮ್ ತಿನ್ನೋಕ್ಕೆ. ನೋಡಿ ಎಷ್ಟು ಚೆನ್ನಾಗೆ ಬೆಂದಿದ್ದಾವೆ. ನೋಡಿ ನಾನು ಮುರಿದು ತೋರಿಸ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲೈಕನ್ ಪ್ರೆಸ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಇಲ್ಲಿ ನಾನು ಟೀ ಮಾಡ್ಕೊಂಡಿದ್ದೀನಿ. ಈವ್ನಿಂಗ್ ಟೈಮು ಈ ಥರ ವಡೆ ತಿಂದು ಟೀ ಕುಡಿದ್ರೆ ಫ್ರೆಶ್ ಅನಿಸುತ್ತೆ. ನೋಡಿ ನಾನು ಟೀ ಜೊತೆಗೆ ವಡೆ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಹೋಗಿ ಬರೋಣವಾ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.